ರಾಮಾಯಣದ ರಚನೆ ಆಗಿ ಹೋಯಿತು. ಇಪ್ಪತ್ತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ರಚನೆಯನ್ನು ಮಾಡಿದ್ದಾರೆ. ಏಳು ಕಾಂಡಗಳಲ್ಲಿ ರಾಮಾಯಣದ ವಿಸ್ತಾರವಾಗಿದೆ. ರಾಮಾಯಣದ ರಚನೆ ಆಗಿ ಹೋಯಿತು. ಬ್ರಹ್ಮದೇವರು ಹೇಳಿಬಿಟ್ಟಿದ್ದಾರೆ, ರಾಮಾಯಣ ಸದಾಕಾಲ ಇರ್ತದೆ ಅಂಥೇಳಿ. ಆದರೆ ರಾಮಾಯಣವನ್ನು ಪ್ರಚಾರ ಮಾಡೋರು ಯಾರು? ವಾಲ್ಮೀಕಿ ಮಹರ್ಷಿ ಏನು ಯಾವಾಗಲೂ ಇರ್ತಾರಾ? ಭೌತಿಕವಾಗಿ ಹೇಳುವಂಥದ್ದು, ಭೌತಿಕವಾಗಿ ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನೇ ಅವತರಿಸಿ ಬಂದರೂ ಕೂಡ ಆ ಭೌತಿಕ ಶರೀರವನ್ನು ಅವನು ತ್ಯಜಿಸಿ ಹೋಗ್ತಾನೆ. ನಾವು ನೋಡ್ತೀವಿ ರಾಮಾವತಾರ, ಕೃಷ್ಣಾವತಾರ ಇವೆಲ್ಲದರಲ್ಲಿಯೂ ಕೂಡ. ಹೀಗಿರುವಾಗ ಈಗ ರಾಮಾಯಣ ಯಾರಿಗೆ ಗೊತ್ತು? ವಾಲ್ಮೀಕಿಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಇದನ್ನು ಯಾರಿಗೆ ಕೊಡೋದು? ಚಿಕ್ಕದಾ ಒಂದು ನೂರು ಶ್ಲೋಕ ಇದೆ, ಸ್ವಲ್ಪ ಹೇಳಿಬಿಡ್ರಿ, ಕಲಿಸ್ತೀವಿ ಬನ್ನಿರಿ, ನಿಮ್ಗೆ ನಾವು ಸಂಭಾವನೆ ಕೊಡ್ತೀವಿ, ಗೌರವಧನ ಕೊಡ್ತೀವಿ, ಈ ರೀತಿ ಕಲಿಸ್ಲಿಕ್ಕಾಗತ್ತಾ? ಇಪ್ಪತ್ನಾಲ್ಕು ಸಾವಿರ ಯಾರಿಗೆ ಕಳಿಸೋದಪ್ಪ ಅಂಥೇಳಿ ವಾಲ್ಮೀಕಿ ಮಹರ್ಷಿಗಳು ಭಾಳ ಚಿಂತೆ ಮಾಡ್ತಾ ಕುಂತ್ಬಿಟ್ಟಿದ್ದಾರೆ ಆಶ್ರಮದಲ್ಲಿ. ಏನಿದು, ಹೇಗಿದರ ಪ್ರಚಾರವನ್ನು ಮಾಡೋದು? ಮಕ್ಕಳೆಲ್ಲ ನೋಡ್ತಾರೆ, ಗುರುಗಳು ಬಹಳ ಚಿಂತಾಕ್ರಾಂತರಾಗಿದ್ದಾರೆ, ಈಗ ಅವ್ರ ಹತ್ರ ಹೋಗೋದು ಬೇಡ ಅಂಥೇಳಿ ಎಲ್ಲರೂ ದೂರ ದೂರನೇ ಸುಳಿದಾಡ್ತಾ ಇರ್ತಾರೆ. ಮಕ್ಕಳೇ, ನಾವು ಕೂಡ ಹಾಗೆ ಮಾಡಿದವರಲ್ವೇ? ಶಾಲೆಗಳಲ್ಲಿ ಹಿಂದೆ ಯಾರನ್ನಾದರೂ ಮೇಷ್ಟ್ರು ಕರೆದ್ರೆ ಬಾರೋ ಇಲ್ಲಿ ಅಂದರೆ, ಸಿಟ್ಟಿನಲ್ಲಿ ಬಾರೋ ಇಲ್ಲಿ ಅಂದರೆ ನೋಡ್ತೀವಿ, ನನ್ನನ್ನು ಕರೆದ್ರೋ ಪಕ್ಕದವನು ಕರೆದ್ರೋ, ಗ್ರಹಚಾರ ಯಾರಿಗೆ ಕಾದಿದೆಯೋ, ಆಮೇಲೆ ನಿನ್ನೆ ಕರಿತಾ ಇದ್ದೀನಿ ಬಾ ಅಂದರೆ ಎದ್ದೋಗ್ಲೇಬೇಕು, ಬೇರೆ ದಾರಿ ಇಲ್ಲ. ಅದೇ ಮೇಷ್ಟ್ರು ಖುಷಿಯಾಗಿರುವಾಗ ಒಬ್ಬನ ಕರೆದ್ರೆ ನಾಲ್ಕು ಜನ ಬರ್ತಾರೆ, ಸರ್ ಅಂತೇಳಿ ಓಡೋಗ್ತೀವಿ.